Sirsi ನಗರದ ತೋಟಗಾರ ಕಲ್ಯಾಣ ಮಂಟಪದಲ್ಲಿ ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯ ದಿಗ್ಗಜ ಕಲಾವಿದರಿಂದ ಪೌರಾಣಿಕ ಪ್ರಸಂಗ ಶ್ರೀಕೃಷ್ಣ ಸಂಧಾನ ಆಖ್ಯಾನ ಪ್ರೇಕ್ಷಕರ ಮನ ಗೆಲ್ಲುವಲ್ಲಿ ಯಶಸ್ವಿಯಾಯಿತು.
Sirsi ನಗರದ ತೋಟಗಾರ ಕಡವೆ ಕಲ್ಯಾಣ ಮಂಟಪದಲ್ಲಿ ನಡೆದ ಪೌರಾಣಿಕ ಶ್ರೀಕೃಷ್ಣ ಸಂಧಾನ ಯಕ್ಷಗಾನ ಪ್ರಸಂಗ ಪ್ರೇಕ್ಷಕರ ಮನ ಗೆಲ್ಲುವಲ್ಲಿ ಯಶಸ್ವಿಯಾಯಿತು. ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯ ದಿಗ್ಗಜ ಕಲಾವಿದರು ಈ ಪೌರಾಣಿಕ ಪ್ರಸಂಗದಲ್ಲಿ ಪಾಲ್ಗೊಂಡಿದ್ರು. ಪ್ರಸಂಗದ ಗತ್ತು ಮತ್ತಷ್ಟು ಹೆಚ್ಚಾಗುವಂತೆ ಮಾಡಿತ್ತು.
ಘನ ವಿರೋಧಿಗಳೇ, ಪಾಂಡುತನೆಯರಿಗೆ ಘನ ವಿರೋಧಿಗಳೇ, ನೀವಿದ್ದನಿವರಲಿ ಬಂಧುತ್ವವಾದುದು ತನಗೆ ಕೇಳೈ ಪೇಳೆ ಬಂದೊಡವ ನಿನಗೆಂದ. ಆ
ಪ್ರಸಿದ್ಧ ಭಾಗವತ ಕೊಳಗಿ ಕೇಶವ ಹೆಗಡೆ ಅವರ ಭಾಗವತಿಕೆಯಲ್ಲಿ ಸುರುಳಿ ಬಿಚ್ಚಿಕೊಂಡ ಯಕ್ಷಗಾನದಲ್ಲಿ ಮದ್ದಲೆ ವಾದಕರಾಗಿ ಶಂಕರ ಭಾಗವತ, ಅನಿರುದ್ಧ ಹೆಗಡೆ, ಚಂಡೆಯಲ್ಲಿ ಗಣೇಶ ಗಾಂವ್ಕರ್ ಸಾಥ್ ನೀಡಿದರು.
ಪ್ರಾಜ್ಞರು ನನ್ನನ್ನು ಏನಂತ ಕರೀತಾರೆ ಗೊತ್ತಾ? ವ್ಯಾಸಪುತ್ರ ಅಂತ ಕರೀತಾರೆ. ನಿನಗೆ ಗೊತ್ತಾ ಅದು? ಮತ್ತೆ ಏನಂದ ಕೃಷ್ಣನನ್ನ ಗೋವಳ ಎಂದು. ಇನ್ನು ಗೋವನ್ನ ಪಾಲಿಸುವ ಅಂದ್ರೆ ಅಷ್ಟು ಸುಲಭವ ಅಥವಾ ಅಷ್ಟು ಹಗುರವ? ಗೋವಿಗೆ ಲೋಕ ಕೊಟ್ಟಂತಹ ಸ್ಥಾನ ಯಾವುದು? ಮುಖದಲ್ಲಿ ಬ್ರಹ್ಮ, ಕಂಠದಲ್ಲಿ ರುದ್ರ, ಕಣ್ಣಿನಲ್ಲಿ ಸೂರ್ಯಚಂದ್ರರು, ನಾಲ್ಕು ಪಾದಗಳಲ್ಲಿ ನಾಲ್ಕು ವೇದ, ನಾಲ್ಕು ಪಾದದ ಎಂಟು ಗೊರಸುಗಳಲ್ಲಿ ಅಷ್ಟ ದಿಕ್ಪಾಲಕರು, ಬಾಲದಲ್ಲಿ ಸರ್ಪ ಸಂತತಿ, ದೇಹದಲ್ಲಿರುವ ಕೋಟಿ ಕೋಟಿ ರೋಮಗಳಲ್ಲಿ 3 ಕೋಟಿ 33 ಕೋಟಿ ದೇವತೆಗಳು, ಕೆಚ್ಚಲಿನಲ್ಲಿ ಅಮೃತ. ಇದನ್ನ ಹೊಂದಿದ್ದು ಗೋವು ಎನ್ನುವುದು ಈ ಭೂಮಿಯ ಶ್ರೇಷ್ಠರೆಲ್ಲ ಒಪ್ಪಿದ ಮಾತು. ಅದರಲ್ಲಿ ನನ್ನ ಊರಲ್ಲೆಲ್ಲ ಅರ್ಥ ಆದೀತು. ಅಂತಹ ಗೋವನ್ನ ಪಾಲಿಸುವ ಎಂದರೆ ಗೋ ಎನ್ನುವ ಶಬ್ದಕ್ಕೆ ಭೂಮಿ ಎನ್ನುವ ಅರ್ಥವೂ ಇದೆ, ಭೂಮಿಯನ್ನು ಪಾಲಿಸುವವ ಎನ್ನುವ ಅರ್ಥವೂ ಇದೆ. ಕೃಷ್ಣ ಬರುತ್ತಾನೆ ಎಂದಾಗ ಒಂದು ಸಭೆ ಆಗಿತ್ತು, ನೆನಪಿದೆಯಾ? ನಾನು, ನೀನು, ನಿನ್ನಪ್ಪ ಭೀಷ್ಮಾಚಾರ್ಯ.
ಹಿರಿಯ ಕಲಾವಿದರಾದ ಬಳಕೂರು ಕೃಷ್ಣಯಾಜಿ ವಿದುರನಾಗಿ, ಕೊಂಡದ ಕುಳಿ ರಾಮಚಂದ್ರ ಹೆಗಡೆ ಶ್ರೀಕೃಷ್ಣನಾಗಿ, ಕೆಜಿ ಮಂಜುನಾಥ ಕೌರವನಾಗಿ, ಧರ್ಮರಾಯನಾಗಿ ಅಶೋಕಭಟ್ಟ ಸಿದ್ದಾಪುರ, ಪಾಂಚಾಲಿಯಾಗಿ ನೀಲಕೋಡ ಶಂಕರ ಹೆಗಡೆ, ಭೀಮನಾಗಿ ನಿರಂಜನ ಜಾನಗಳ್ಳಿ, ಕರ್ಣನಾಗಿ ವೆಂಕಟೇಶ ಬೊಗ್ರಿಮಕ್ಕಿ, ದೂತನಾಗಿ ನಾಗರಾಜ ಉಮ್ಮಚ್ಚಗಿ, ದುಶ್ಯಾಸನನಾಗಿ ದರ್ಶನ್, ಆಸ್ಥಾನ ನರ್ತಕಿಯಾಗಿ ಕುಮಾರಿ ಪ್ರೀತಿ, ಕುಮಾರಿ ಈಳಾ ಭಾಗವಹಿಸಿದರು. ದತ್ತುಭಟ್ಟ ಸೋಮಸಾಗರ ಸಂಯೋಜಿಸಿದ್ರು. ಸತೀಶ್ ಹೆಗಡೆ ಸಾಮ್ರಾಟ್ ವಂದಿಸಿದರು.
ಆರಿಸಿಕೊಂಡು ಹೋದೆ. ರಾಜಕಾರಣದಲ್ಲಿ ನಾನು ಹೇಗೆ ತರ್ಕಿಸಬಹುದು? ವಿರೋಧಿಯ ಮನೆಯಲ್ಲಿ ಯಾರನ್ನಾದರೂ ನಾವು ನಮ್ಮವರು ಅಂತ ಭಾವಿಸಿದರೆ ವಿರೋಧಿಯ ಆತ್ಮವಿಶ್ವಾಸ ಉಡುಗಿ ಹೋಗುತ್ತದೆ. ಕೌರವನ ಸಭೆಯಲ್ಲಿ ಒಂದು ಕಾಲಕ್ಕೆ ಮಂತ್ರಿಯಾಗಿ ಮಂಡಿಸಿದಂತಹ ವಿದುರನ ಮನೆಗೆ ನೀನು ಹೋಗಿ ವಿದುರನ ಸಖ್ಯವನ್ನು ಪಡೆದು ಹಸ್ತಿನಾವತಿಯ ಸಭಾಸ್ಥಳಕ್ಕೆ ಬಂದರೆ ಕೌರವನ ಆಸ್ಥಾನ ಒಣಗಿ ಹೋಗ್ತದೆ ಅಂತ ಭಾವಿಸಿ. ಹಾಗೆಲ್ಲ ಯಥಾ ಸತ್ಯ. ಇವನಿಗೆ ಕುಲವಿಹೀನ, ಯಾವ ಕುಲ ಎನ್ನುವುದು ಗೊತ್ತಿಲ್ಲ ನಿನಗೆ. ನೀನು ಹೀನ ಕುಲದವ. ಆಹಾ ಆಹಾ, ನೋಡಿ.
ಕೌರವ!
ಯಾವ
ಸಾಕು ಮಾಡು ನಿನ್ನ ನಿಂದನೆಯನ್ನ. ಹಲು ಬಿದ್ದೆಲ್ಲ ಮಾತಾಡುವುದಿಲ್ಲ, ನೆನಪಿಟ್ಟುಕೋ.
Nudisiri news desk, Sirsi.